ಸಾಲಬಾಧೆ ಅನ್ನದಾತ ಆತ್ಮ*ತ್ಯೆ, ಯುವ ರೈತ ನೇಣಿಗೆ ಶರಣು. ಸಾಲಬಾಧೆ ಕಿರುಕುಳಕ್ಕೆ ಮನನೊಂದು ರೈತ ಯುವಕನೊಬ್ಬ ನೇಣಿಗೆ ಶರಣಾದ ಘಟನೆ ಅಥಣಿ ತಾಲೂಕಿನ ತಾಂಶಿ ಗ್ರಾಮದಲ್ಲಿ ಸಂಭವಿಸಿದೆ. ತಾಂಶಿ ಗ್ರಾಮದ ರೈತ ಯುವಕ ಕಾಂತೇಶ್ ಪಾಂಡು ಕುಂಬಾರ್, ವಯಸ್ಸು 35, ಗ್ರಾಮದ ಹೊರವಲಯದಲ್ಲಿ ಕುಂಬಾರ್ ತೋಟದ ಗಣೇಶ್ ಗುಡಿ ಹತ್ತಿರ ಬೇವಿನ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮ*ತ್ಯೆ ಮಾಡಿಕೊಂಡಿದ್ದಾನೆ. ಮೃತ ಕಾಂತೇಶ್ ಸುಮಾರು ದಿನಗಳಿಂದ ಸಾಲಬಾಧೆಯಿಂದ ಮಾನಸಿಕವಾಗಿ ನೊಂದಿದ್ದನು. ರಾಷ್ಟ್ರೀಕೃತ ಬ್ಯಾಂಕ್, ಫೈನಾನ್ಸ್, ಸಹಕಾರಿ ಬ್ಯಾಂಕ್, ಸಂಘ ಸಂಸ್ಥೆ ಬ್ಯಾಂಕುಗಳು ಸೇರಿದಂತೆ ಒಟ್ಟು 15 ಲಕ್ಷ ರೂಪಾಯಿ ಸಾಲದ ಬಗ್ಗೆ ಸಂಬಂಧಿಕರು ಮಾಹಿತಿ ನೀಡಿದ್ದಾರೆ. ವಿವಾಹಿತ ಮೃತ ಕಾಂತೇಶನಿಗೆ ಹೆಂಡತಿ ಹಾಗೂ 3 ಹೆಣ್ಣು ಮಕ್ಕಳಿದ್ದಾರೆ. ಗಂಡನನ್ನು ಕಳೆದುಕೊಂಡ ಮೃತ ಕಾಂತೇಶನ ಪತ್ನಿ ಸಾಲ ಸಂಕಷ್ಟದಿಂದ ಪತಿ ಆತ್ಮ*ತ್ಯೆ ಮಾಡಿಕೊಂಡಿದ್ದು, ತಮ್ಮ ಮಕ್ಕಳ ಭವಿಷ್ಯಕ್ಕೆ ಸರ್ಕಾರದಿಂದ ನೆರವಿಗೆ ಅಂಗಲಾಚಿದ್ದಾರೆ.
ಏನಾತ್ರಿ ಯಜಮಾನ್ ಹಿಂಗ್ಯಾಕ್ ಮಾಡ್ಕೊಂಡ್ರು?
ಸಾಲ ಬಾಳ್ ಮಾಡ್ಕೊಂಡಿರ್ರಿ ಅಂಗಡಿ ಇಟ್ಟಿ ಗೊಬ್ಬರದ್ರಿ.
ಹ್ಮ್.
ಅದ್ ಬಾಳ್ ಕೇಳತ್ತೀರ್ರಿ, ಕಿರ್ಕಿರಿ ಬಾಳ್ ಆಗತ್ತೈತ್ರಿ.
ಹ್ಮ್.
ನಂಗೂ ಹೇಳ್ಯಾರ್ರಿ ಇಬ್ರು ಕೂಡಿ ಮಾಡುನು ಮುಟ್ಸುನು ಏನ ಎಲ್ಲಾ ತರ ತಿಳಿಸಿ ಹೇಳೇನ್ರಿ.
ಹ್ಮ್. ಹ್ಮ್.
ಹೇಳ್ರು ಮತ್ತ ನೀರ್ ಹಾಸ್ತಿನ ಅಂತ ಬಂದ್ ಇಂತದ್ ಮಾಡ್ಕೊಂಡ ನಾ ಹೆಂಗ್ ಮಾಡ್ಬೇಕ್ರಿ? ನಂಗ್ ಮೂರ್ ಹೆಣ್ ಮಕ್ಳು, ನನ್ ಪರಿಸ್ಥಿತಿ, ನನ್ ಮಕ್ಳ ಪರಿಸ್ಥಿತಿ, ಅವ್ರ ಅವ್ವ ಅಪ್ಪನ ಯಾರನ್ನು ನೋಡ್ರಿ ಅವ್ರ.
ಇಲ್ಲ, ಬ್ಯಾಂಕಿನವ್ರು ಯಾರಾದ್ರು ಬಂದ್ರೆ ಮನಿಗೆ ಬಂದ ಏನ್ ತ್ರಾಸ ಕೊಟ್ರ?
ಬ್ಯಾಂಕ್ ತ್ರಾಸ ಯಾನ್ ಕೊಟ್ಟಿಲ್ರಿ. ಚೀಟಿ ಒಂದ್ ಕೊಟ್ಟ ಹೋಗ್ಯಾರ. ನಾಳೆ 30ನೇ ತಾರೀಕು ಸೂಪರ್ ಬ್ಯಾಂಕಿಂದ ಇದು ಬಡ್ಡಿ ತುಂಬುದೈತಿ ಅಂತ ಹೇಳ್ರಿ.
ಹ್ಮ್ ಹ್ಮ್.
ತುಂಬುನು ಯಾಕಡೆ ಇಸ್ಕೊಂಡು ಯಾರ್ ಕಡೆ ಸಂಘದಾಗರ ತೆಗಿಸ್ ತುಂಬುನು ಅಂತ ಹೇಳೇನ್ರಿ. ಏನೇ ಹೆಂಗಾರ ಓತೈತಿ, ಯಾನು ಮಾಡ್ಕೋಬೇಡ, ನಾ ದೈನ್ಯ ತೆಗಿಸಿನ ಎಲ್ಲಾ ತರ ತಿಳಿಸಿ ಹೇಳಿದ್ರಿ. ಮತ್ತೆ ಹಿಂಗ್ ಹಿಂಗ್ ಮಾಡ್ಕೋತಾರ ನಂಗ್ ಕನಸು ಯೋಚನೆ ಬರ್ಲಿಲ್ಲ.
ಎಷ್ಟು ಮಂದಿ ಮಕ್ಕಳು?
ಮೂರ್ ಮಂದಿ ಹೆಣ್ಮಕ್ಳು ಅದಾರಿ.
ಹ್ಮ್ ಹ್ಮ್ ಹ್ಮ್.
ಇನ್ನ ಸಣ್ಣದಾರಿ, ಅನ್ನಾರಿ ನೋಡ್ಬೇಕ್ರಿ ಅವ್ರ.
ಹ್ಮ್ ಹ್ಮ್ ಹ್ಮ್.
ಈ ಸಂಬಂಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಸಾಲಬಾಧೆ ಆತ್ಮಹತ್ಯೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Punch ನ್ಯೂಸ್ಗಾಗಿ ತಾಂಶಿಯಿಂದ ಬಸವರಾಜ್ ತಾರ್ದಾಳೆ.